ಅವ್ರಿಗೆ ಕ್ಯಾನ್ಸರ್ ಅಂತೆ, ಅದನ್ನ ಅವ್ರಿಗೆ ತಿಳಿಸಲಾಗಿದೆಯಾ?
ಭುಜದಲ್ಲೂ ಕೂಡ ತುಂಬ ನೋವಾಗ್ತಾ ಇದೆ ಡಾಕ್ಟ್ರೆ ಅಂತ ಹೇಳಿದ್ರು. ನಾನು ತೊಡೆ ಸಂಧಿಯಲ್ಲಿ ನೋಡಿದ್ರೆ ಊದ್ಕೊಂಡಿತ್ತು. ಲೆಫ್ಟ್ ಫೀಮರ್ ನೆಕ್ ಫ್ರ್ಯಾಕ್ಚರ್, ಹಾನಿ ಉಂಟು ಮಾಡುವಂತಹ ನಾವು ಗೆಡ್ಡೆ ಅಂತ ಹೇಳ್ತೀವಿ. Liver cancer ninety nine percent cancer confirm.
But ಇದ್ಯಾವುದು Umesh ಅಣ್ಣಂಗೆ ಹೇಳಿ. ನಮಸ್ಕಾರ, ನಾನು ಹರೀಶ್ ನಾಗರಾಜು. ಇದು NewsO NewsU. ಕನ್ನಡದ ಹಿರಿಯ ಜೀವ, ಹಿರಿಯ ನಟ, ರಂಗಭೂಮಿ ಮತ್ತು ಸಿನಿಮಾ ಲೋಕದ ನಟ. ಬಚ್ಚಲ್ ಮನೆಯಲ್ಲಿ ಕಾಲ್ಜಾರ್ ಬಿದ್ರು, ಅವ್ರಿಗೆ ಫ್ರಾಕ್ಚರ್ ಆಗಿದೆ, ಹುಷಾರಿಲ್ಲ, ಕರೆಕ್ಟು. ಆದರೆ ಎಲ್ಲ ಕಡೆ ಸುದ್ದಿ ಓಡಾಡ್ತಿರೋದು ಅವ್ರಿಗೆ ಕ್ಯಾನ್ಸರ್ ಅಂತೆ. ಒಂದಷ್ಟು ಆತಂಕ ಎಲ್ಲರಲ್ಲೂ ಕೂಡ. ಬಟ್ ಎಕ್ಸಾಕ್ಟ್ಲಿ ಹೌದಾ, ಕ್ಯಾನ್ಸರಾ, ಯಾವ ಸ್ಟೇಜಲ್ಲಿದೆ, ಅದನ್ನ ಅವ್ರಿಗೆ ತಿಳಿಸಲಾಗಿದೆಯಾ, ಕನ್ಸರ್ನ್ ಏನು, ಇದ್ರ ಬಗ್ಗೆ ಪಕ್ಕಾ ಮಾಹಿತಿ ಕೊಡ್ಸೋದಕ್ಕೆ, ಅಂದರೆ ಇದ್ದದ್ದಿದ್ದಂಗೆ ಏನಿದೆ ಅದನ್ನು ಕೊಡ್ಸೋದಕ್ಕೆ ನಾನೀಗ ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಜೊತೆ ಉಮೇಶ್ ಅಣ್ಣ ಅಡ್ಮಿಟ್ ಆಗಿರುವಂಥ ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಚೇರ್ಮನ್, ಎಮ್ ಡಿ, ಫಿಸಿಷಿಯನ್, ಒಂಥರ ಕಲಾವಿದರಿಗೆ ಫೇವ್ರೇಟ್ ಡಾಕ್ಟರ್ ಯಾವಾಗಲೂ ಕೂಡ ಡಾಕ್ಟರ್ ಶಿವರಾಜ್ ಗೌಡ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಣ. ಡಾಕ್ಟ್ರೇ ನಮಸ್ಕಾರ.
ನಮಸ್ತೆ ಸರ್.
ಒಂದು ಆತಂಕ ಅಂದರೆ ಹುಷಾರಿಲ್ಲ, ಬಿದ್ದರು, ಫ್ರ್ಯಾಕ್ಚರ್ ಆಗಿದೆ, ಇದು ಒಂದು ಕಡೆ ಆದರೆ ಅವ್ರ ಕ್ಯಾನ್ಸರ್ ಅಂತೆ ಅನ್ನೋದು ಒಂದು ದೊಡ್ಡ ಆತಂಕ. ಹೌದಾ? ಅದನ್ನು ಅವ್ರು ಕಮ್ಯುನಿಕೇಟ್ ಮಾಡಿದೀರಾ? ಏನು ಏನಾಗ್ತಿದೆ ಅವರು ಹೆಲ್ತ್ ಅಪ್ಡೇಟಲ್ಲಿ?
ಈ ವಿಷಯನ ಎಲ್ಲರಿಗೂ ನಾವು ಅಪ್ಡೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಉಮೇಶ್ ಅಣ್ಣವರು ಹಿರಿಯ ಕಲಾವಿದರು ಹಾಗೂ ಎಲ್ಲರಿಗೂ ಬೇಕಾದಂತಹವರು.
ಹ್ಮ್
ಸೊ ಕನ್ನಡದ ಆಸ್ತಿ ಅಂದರೆ ತಪ್ಪಾಗಲ್ಲ.
ಹ್ಮ್
ಹೀಗಿರ್ಬೇಕಾದ್ರೆ ನಮ್ಮ ಶ್ರೀಯುತ ಎಮ್ ಎಸ್ ಉಮೇಶ್ ಅಣ್ಣ ಏಯ್ಟಿ ಇಯರ್ಸು. ನಮ್ಮ ಅಕ್ಟೋಬರ್ ಟೆಂತ್ ಸುಮಾರು ನಮ್ಮ ಹಾಸ್ಪಿಟ್ಲಿಗೆ ಹನ್ನೆರಡು ಮೂವತ್ತಕ್ಕೆ ಪರಮ್ ಗುಬ್ಬಿಯವರು ಮತ್ತು ಶಶಿಕಲಾ ಅವ್ರ ಮಗಳು ವಿಜಯಲಕ್ಷ್ಮಿ ಜೊತೆ ಶಿಫ್ಟ್ ಮಾಡಿಸ್ಕೊತೀವಿ ಆಂಬುಲೆನ್ಸಲ್ಲೇ. ಮನೆಯಲ್ಲೇ ಬಚ್ಚಲಲ್ಲಿ ಸ್ವಲ್ಪ ಕಾಲು ಸ್ಲಿಪ್ಪಾಗಿ ಬಿದ್ದರು ಅಂತ ಹೇಳಿದ್ರು. ನಾನು ಪ್ರಥಮವಾಗಿ ಪೇಷಂಟ್ಗಳನ್ನ ಬಂದ ತಕ್ಷಣ ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ, ಅಪಿಯರೆನ್ಸ್ ಎಲ್ಲ ನೋಡಿದ್ವಿ.
ಹ್ಮ್ ಹ್ಮ್
ಕಾನ್ಷಿಯಸ್ ಇದ್ದರು, ಓರಿಯೆಂಟೆಡ್ ಇದ್ದರು, ಬಟ್ ತುಂಬ ಪೇಯ್ನ್ ಇತ್ತು. ಅಲ್ಲಿ ಅಂತ ಅಂದರೆ ಎಡಗಾಲು ತೊಡೆ ಸಂಧಿಯಲ್ಲಿ ತುಂಬ ಪೇಯ್ನ್ ಇದೆ ಅಂತ ಹೇಳಿದ್ರು. ಬಲ ಭುಜದಲ್ಲೂ ಕೂಡ ತುಂಬ ನೋವಾಗ್ತಾ ಇದೆ ಡಾಕ್ಟ್ರೆ ಅಂತ ಹೇಳಿದ್ರು.
ಹ್ಮ್
ಸರಿ ಸರ್, ನಾನು ನೋಡೋಣ ಅಂದ್ಬಿಟ್ಟು ಫಸ್ಟು ನೋಡ್ತಿದ್ದಾಗೆ ಹಾಗೆ ಫಸ್ಟ್ ಏಡ್ ಅಂತ ಏನು ಹೇಳ್ತೀವಿ, ಆ ಪೇಯ್ನ್ ಕಮ್ಮಿ ಆಗಲಿಕ್ಕೆ ಉಪಶಮನವಾಗಿ first aid, pain relief injections ಎಲ್ಲ ಕೊಟ್ವಿ, ಪೇಯ್ನ್ ಕಮ್ಮಿ ಆಗ್ತು.
ಹ್ಮ್
ನೆಕ್ಸ್ಟು ಫರ್ದರ್ ನಾವು ಅದರ ವೈಟಲ್ಸ್ ಚೆಕ್ ಮಾಡ್ಕೋಬೇಕು. ಯಾವುದೇ ಪೇಷಂಟ್ ಬಂದಾಗ ಟೆಂಪ್ರೇಚರು, ಬಿ ಪಿ, ಪಲ್ಸು ಮತ್ತು ಅವರು ಶುಗರ್ ಇದ್ದದ್ದರಿಂದ ನನಗೆ ಅವರು ನಾಲ್ಕು ವರ್ಷ ಐದು ವರ್ಷದಿಂದಲೂ ತುಂಬ ಟಚಲ್ಲಿದ್ದಾರೆ, ಟ್ರೀಟ್ಮೆಂಟು ಕೊಡ್ತಾಯಿದ್ವಿ.
ಹ್ಮ್ ಹ್ಮ್
ಸೊ ಶುಗರು, ಬಿ ಪಿ ಇರೋದೆಲ್ಲ ಮೊದಲಿಂದಲೂ ಗೊತ್ತಿತ್ತು. ಅದಕ್ಕೆ ಬಂದ ತಕ್ಷಣ ಶುಗರು ಚೆಕ್ ಮಾಡಿದೆ. ಆ ಟೈಮಲ್ಲಿ ಇನ್ನೂರ ಐವತ್ತಾರು ಇತ್ತು.
ಹ್ಮ್
It's okay, tensions ಅನ್ನೋ ಇರುತ್ತೆ ಅಂದ್ಬಿಟ್ಟು ಅದು ಇಶ್ಯೂ ಆಗಲಿಲ್ಲ. ಮತ್ತು ಲೋಕಲ್ ಎಕ್ಸಾಮಿನೇಷನ್ ಮಾಡ್ತೀವಿ. ಲೋಕಲ್ ಎಕ್ಸಾಮಿನೇಷನ್ ಯಾವ ಪಾರ್ಟಲ್ಲಿ ಏನಾಗಿರುತ್ತೆ ಅನ್ನೋದು ನೋಡಬೇಕು.
ಹ್ಮ್
ಈಗ ಅವ್ರ ಪೇಯ್ನ್ ಅಂತ ಇಲ್ಲಿ ಹೇಳಿದಾಗ ನಾನು ತೊಡೆ ಸಂದಿಯಲ್ಲಿ ನೋಡಿದ್ರೆ ಊದ್ಕೊಂಡಿತ್ತು ಮತ್ತು ಟೆಂಡರ್ನೆಸ್, ಮುಟ್ಟಿದ್ರೆ ತುಂಬ ಪೇಯ್ನ್ ಆಗ್ತಾಯಿತ್ತು, ಅಳಗಾಡಿಸಿದ್ರು ಕೂಡ ಅವ್ರಿಗೆ ಪೇಯ್ನ್ ಆಗ್ತಾಯಿತ್ತು.
ಓಕೆ.
ಸೊ ಅಂಥ ಸಂದರ್ಭದಲ್ಲಿ ನಮಗೆ ನೆಕ್ಸ್ಟ್ ಲೆವೆಲ್ ಟೆಸ್ಟ್ಗಳಂತ ಹೇಳ್ತೀವಿ, ಫ್ರ್ಯಾಕ್ಚರ್ ಇರ್ಬೋದು ಅಂತ ಒಂದು ಎಕ್ಸ್ರೇ ಮಾಡಿಸಿದ್ವಿ, ಮತ್ತು ಇಲ್ಲಿ ಬಲಭುಜದ್ದು ಮಾಡಿಸಿದ್ವಿ, ಆಮೇಲೆ ಏಜ್ ಆಗಿದ್ದರಿಂದ ಸೊಂಟದ್ದು ಮಾಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬಲ್ಗ ಒಂದು ಪೆಲ್ವಿಕ್ ಬೋನು ಕಂಪ್ಲೀಟ್ ಲೆಫ್ಟ್ ಮಾಡಿದಾಗ ರೈಟು ಮಾಡ್ಕೊತೀವಿ ಕಾಮನಾಗಿ ಕಂಪೇರ್ ಅದಕ್ಕೆಲ್ಲ. ಮತ್ತು ಏಯ್ಟ್ ಇಯರ್ಸಿಂದ ಮೂಳೆಗಳು ವೀಕ್ ಇರ್ಬೋದು, ಆಸ್ಟಿಯೋಪೊರೋಸಿಸ್ ಅಂತಲೂ ತೊಗೊಳ್ತೀವಿ.
ಹ್ಞೂ
ತೊಗೊಂಡು ನೋಡಿದಾಗ ಎಕ್ಸ್ರೇ ಮಾಡಿ ನೋಡಿದಾಗ ಅವ್ರಿಗೆ ಲೆಫ್ಟ್ ಫೀಮರ್ ನೆಕ್ ಫ್ರ್ಯಾಕ್ಚರು ಆಯಿತು. ಅಲ್ಲಿ ಟ್ರೋಕ್ಯಾಂಟರ್ ನೆಕ್ ಅಂತ ಫ್ರ್ಯಾಕ್ಚರ್ ಇತ್ತು.
ಹ್ಞೂ
ಫ್ರ್ಯಾಕ್ಚರ್ ಇರೋದ್ರಿಂದ ಅವರು ಲೆಫ್ಟ್ ಲೆಗ್ನ ಎತ್ತಕ್ಕೂ ಆಗ್ತಾಯಿರಲಿಲ್ಲ, ತುಂಬ ಪೇಯ್ನ್ ಇತ್ತು.
ಹ್ಞೂ
ಸರಿ, ಓಕೆ. ಇನ್ನು ಅದರ್ಸ್ ಎಲ್ಲ ರೀಸನ್ ತೊಗೊಂಡಾಗ ಸೊ ಲಂಬಾರ್ದು ಸ್ವಲ್ಪ ಲಂಬಾರ್ ಸ್ಪಾಂಡಲೈಸಿಸ್ ಇತ್ತು, ಮತ್ತು ಅಲ್ಲಿ ಏಜ್ ವರ್ಟಿಬ್ರಿಯಲ್ಲಿ ಸ್ವಲ್ಪ ಚೇಂಜಸ್ ಕಾಣ್ತಾ ಇತ್ತು.
ಹ್ಞೂ
ಅವ್ರ ಮಗಳ ಕಡೆಯಿಂದ ಒಂದು ಹಿಸ್ಟ್ರಿ ತೊಗೊತೀವಿ ಪೇಷಂಟದ್ದು, ಡಾಕ್ಟ್ರುಗಳು ನಾವು ಅದಕ್ಕೆ ಪೇಷಂಟ್ಗಳಿಗೆ ಟೈಮ್ ಕೊಡಬೇಕು.
ಹ್ಞೂ ಹ್ಞೂ
ಸೊ ಅವ್ರ ಹುಟ್ಟಿನಿಂದ ಹಿಡಿದು ಏಯ್ಟ್ ಇಯರ್ಸ್ವರೆಗೂ ಏನೇನು ಆಗಿತ್ತು, ಯಾವ್ಯಾವ ಸ್ಟೇಜಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಆ ಹಿಸ್ಟ್ರಿಗಳು ತೊಗೊಂಡಾಗ ಸೊಂಟದ್ದೇನೋ ಸ್ವಲ್ಪ ಪ್ರಾಪರಾಗಿ ಹಿಸ್ಟ್ರಿ ಸಿಗಲಿಲ್ಲ, ಆದರೂ ಸ್ವಲ್ಪ ಏನೋ ಒಂದು ಸರ್ಜರಿ ಥರ ಏನೋ ಮಾಡಿ ಕ್ಲಿಪ್ ಹಾಕಿ ತೆಗ್ದಿದ್ರು ಸರ್ ಅಂತ ಹೇಳಿದ್ರು.
ಹ್ಞೂ
ಸೊ ನೋಡೋಣ ನೆಕ್ಸ್ಟ್ ಲೆವೆಲ್ಗೆ ಒಂದು ನಮ್ಮ ಆರ್ಥೋ ಸರ್ಜನ್ಗೆ ಕಮ್ಯುನಿಕೇಟ್ ಮಾಡ್ಕೊಂಡ್ವಿ, ಸ್ಪೈನ್ ಸರ್ಜನ್ಗೂ ಕಮ್ಯುನಿಕೇಟ್ ಮಾಡ್ಕೊಂಡ್ವಿ. ನಮ್ಮಲ್ಲಿ ಆರ್ಥೋ ಸರ್ಜನು ಡಾಕ್ಟರ್ ದಯಾನಂದ್ ಅಂತೇಳಿ ಕನ್ಸಲ್ಟೆಂಟಾಗಿ ಬರ್ತಾರೆ, ಮತ್ತು ಡಾಕ್ಟರ್ ಅರುಣ್ ಕುಮಾರ್ ಜಿ ಸಿ, ಮತ್ತು ಟೀಮ್ ಇದೆ ಅನಸ್ತೀಷಿಯನ್ ಟೀಮ್, ಡಾಕ್ಟರ್ ಪ್ರಸನ್ನ ಅಂತ, ವಿನಯ್ ಸರ್ ಅಂತೇಳಿ.
ಹ್ಞೂ
ಸೊ ಬೇರೆ ಡಿ ಅವ್ರ ಜೊತೆ ಎಲ್ಲ ಒಂದು ಸಲ ಡಿಸ್ಕಷನ್ ಆಯಿತು. So Next surgery ಬೇಕಾಗುತ್ತೆ, ಆರ್ಥೋ ಸರ್ಜರಿ ಮಾಡೋದಕ್ಕೆ ಮುಂಚೆ ನಾವು ಪ್ರೀ ಆಪ್ರೇಟಿವ್ ಇನ್ವೆಸ್ಟಿಗೇಷನ್ ಅಂತ ಮಾಡ್ಕೋಬೇಕು.
okay. ಹ್ಞೂ
ಪ್ರೀ ಆಪ್ರೇಟಿವ್ ಇನ್ವೆಸ್ಟಿಗೇಷನ್ ಏನು ಯಾಕೆ ಮಾಡ್ಕೋಬೇಕು ಅಂತ ಅಂದರೆ, ನಾವು ಅನಸ್ತಿಷ್ಯ ಕೊಟ್ಟಾಗ ಆ ಪಾರ್ಟ್ನ ಪ್ಯಾರಲೈಸ್ ಮಾಡಬೇಕಂದಾಗ, ಸೊ ಒಂದು ಜನರಲ್ ಅನಸ್ತಿಷ್ಯ ಇರುತ್ತೆ, ಇವ್ರದ್ದು ಸ್ಪೈನಲ್ಲ, ಬಟ್ ಇಲ್ಲಿಂದ ಲೋವರ್ ಎಂಡ್ ಇದು ಮಾಡೋದು ಸ್ಪೈನಲ್ಲೇ, ಆದರೂ ಕೂಡ ಏಯ್ಟ್ ಇಯರ್ಸಿಂದ ಎಲ್ಲ ಟೆಸ್ಟ್ಗಳನ್ನ ಮಾಡ್ಕೋಬೇಕು. ಅದಕ್ಕೆ ನಾವು ಪ್ರೀ ಆಪ್ರೇಟಿವ್ ಇನ್ವೆಸ್ಟಿಗೇಷನ್ complete hemogram, liver function test, kidney function test, electrolytes, ಹಾಗೆ ಲಂಗ್ಸ್ ಪೆಥಾಲಜಿ ನೋಡಲಿಕ್ಕೆ chest P x-ray, then ಹಾರ್ಟಿಂದ ನೋಡಲಿಕ್ಕೂ ಕೂಡ ಟು ಡಿ ಎಕೋ, ಇದೆಲ್ಲ ಮಾಡ್ಕೊತ ಹೋಗಿ ಇದ್ರ ಜೊತೆಗೆ ಒಂದು ಹಿಸ್ಟ್ರಿ ನಾನು ಕಲೆಕ್ಟ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಇಲ್ಲಿ ನನಗೆ ಸ್ವಲ್ಪ ಟೆನ್ಸ್ ಆಯಿತಾ ಹಿಸ್ಟ್ರಿ ಕೇಳಿದ ತಕ್ಷಣವೂ.
ಓಕೆ.
ದಿನಾಂಕ ಇಪ್ಪತ್ತ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಲ್ಟ್ರಾಸೌಂಡ್ ಮಾಡಿಸಿರ್ತಾರೆ.
ಹ್ಞೂ
ಎಲ್ಲಿ ಅಂದರೆ ಮನೆ ಹತ್ರನೇ ಸರ್, ಮನೆ ಹತ್ರನೇ ಸ್ವಲ್ಪ ಏನೋ ಹೊಟ್ಟೆ ನೋವು ಮತ್ತು ಸ್ವಲ್ಪ ವಾಂತಿ ಬಂದಂಗಾಗಿದೆ, ಸುಸ್ತಾಗಿರುತ್ತೆ ಅಂತೇಳಿ ಒಂದು ಸ್ಕ್ಯಾನಿಂಗ್ ಮಾಡಿಸಿರ್ತಾರೆ, ಅಲ್ಟ್ರಾಸೌಂಡ್ ಸ್ಕ್ಯಾನ್.
ಓಕೆ. ಹ್ಞೂ ಒಂದು ಎರಡು ಎರಡೂವರೆ ತಿಂಗಳ ಹಿಂದೆ.
Yes sir. So ಇಪ್ಪತ್ತ್ಮೂರು ಎಂಟು ಅದು ಆಗಸ್ಟಲ್ಲಿ.
ಹಾಂ, ಕರೆಕ್ಟ್. ಇಪ್ಪತ್ತ್ಮೂರು ಎಂಟು ಆಗಸ್ಟ್. ಹಾಂ, ಓಕೆ.
ಸೊ ಇದನ್ನು ಅವ್ರು ತಗೊಂಡು ಬಂದಿರಲಿಲ್ಲ ಆ ಟೈಮಲ್ಲಿ, ಅವ್ರ ಮಗಳೂ ಇಲ್ಲ.
ಹ್ಞೂ
ನಾನು ಮತ್ತೆ ಅವರು ಡಾಕ್ಟ್ರು ಕಮ್ಯುನಿಕೇಟ್ ಮಾಡಿದೆ, ಡಾಕ್ಟರ್ ಸುರೇಶ್ ಅಂತೇಳಿ communicate ಮಾಡಿದೆ.
ಹ್ಞೂ so ultrasound scan of abdomen and pelvis.
Pelvis ಇದು ಸ್ಕ್ಯಾನ್ ಮಾಡಿದ್ದಾರೆ ಆಗಸ್ಟಲ್ಲಿ ಟ್ವೆಂಟಿ ತರ್ಡ್ಗೆ ಮಾಡಿದ್ದಾರೆ.
ಹಾಂ, ಓಕೆ. ಹಾಂ. ಹ್ಞೂ
ಈ ಸ್ಕ್ಯಾನ್ ಮಾಡಿದಾಗ ಏನಿದೆ ಅಂದರೆ, ಒಂದು ಲಿವರಲ್ಲಿ evidence of a large well defined lobulated heteroechoic predominantly hypoechoic solid lesion noted involving the right and caudate lobes measuring measurement ಕೊಡ್ತಾರೆ.
ಹ್ಞೂ ಹ್ಞೂ
ಅದು size eleven point nine into nine point centimetre with mid internal vascularity ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಲಿವರಲ್ಲಿ.
ಓಕೆ. ಹ್ಞೂ
ಸೊ ಅದು ಆದಮೇಲೆ ನೆಕ್ಸ್ಟು ಪ್ರೋಸ್ಟೇಟು ಈ ಏಜಲ್ಲಿ ಸ್ವಲ್ಪ ಎನ್ಲಾರ್ಜ್ ಆಗುತ್ತೆ, that is common, ನಾವೇನು ಇದನ್ನು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು umbilical hernia, that is mild, ಅದು ನೆಗ್ಲಿಜಬಲ್ಸ್ ಇರುತ್ತೆ.
ಹ್ಮ್ ಹ್ಮ್
ಬಟ್ ಇದು ನಾವು ಸೀರಿಯಸ್ ಆಗಿ ತೊಗೋಬೇಕು. ಯಾಕೆ ಅಂತ ಅಂದರೆ ಇಲ್ಲಿ ಲೆಸಿನ್ ಅಂತ ಅಂದರೆ ಇದು ಸಾಲಿಡ್ ಅಂದರೆ ಘನಗಾತ್ರದ ಹಾನಿ ಉಂಟು ಮಾಡುವಂತಹ ನಾವು ಗೆಡ್ಡೆ ಅಂತ ಹೇಳ್ತೀವಿ ಅದನ್ನು.
ಹ್ಮ್ ಓಕೆ.
ಸೊ ಇದರಲ್ಲಿ ಕಾಮನ್ ಆಗಿ ಈ ಥರ ಗೆಡ್ಡೆಗಳು ಬಂದಾಗ ಎರಡು ಥರ ಗೆಡ್ಡೆಗಳನ್ನು ನೋಡ್ತೀವಿ.
ಹ್ಮ್
ಒಂದು ಬೆನೈನ್ ಅಂತ ಹೇಳ್ತೀವಿ, ಅದೊಂದು ಜನರಲ್ ಸಿಸ್ಟ್ ಅಂತ, ಇನ್ನೊಂದು ಮ್ಯಾಲಿಗ್ನೆಂಟ್ ಅಂತ ಹೇಳ್ತೇವೆ.
ಇದು ಎಲ್ಲಿ ಫಾರ್ಮೇಷನ್ ಆಗುತ್ತೆ ಎಕ್ಸಾಕ್ಟ್ ಆಗಿ ಈ ಗೆಡ್ಡೆಗಳು?
ಈ ಗೆಡ್ಡೆಗಳು ದೇಹದ ವಿವಿಧ ಭಾಗಗಳಲ್ಲಿ ಆಗುತ್ತೆ.
ಓ
ಸೊ ಎಕ್ಸ್ಟರ್ನಲ್ಲೂ ಆಗುತ್ತೆ, ಇಂಟರ್ನಲ್ ಆರ್ಗನಲ್ಲೂ ಆಗುತ್ತೆ, ಸೊ ಬೇರೆ ಬೇರೆ ಅಂಗಗಳಲ್ಲೂ ಡೆವಲಪ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಉಮೇಶ್ ಅಣ್ಣವ್ರಿಗಿದ್ದಿದ್ದು ಲಿವರಲ್ಲಿ.
ಓಕೆ.
ಸೊ ಇದನ್ನು ನೋಡಿದಾಗ ಮತ್ತೆ ಸ್ಕ್ಯಾನಲ್ಲಿ ಡಾಕ್ಟ್ರಲ್ಲಿ ರೇಡಿಯಾಲಜಿಸ್ಟ್ ಅಂತೇಳಿ ಅವ್ರದ್ದು ಕ್ವೈರಿ ಫಾರ್ ಮ್ಯಾಲಿಗ್ನೆಂಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
Then that shows we should do proper evaluation, what is the exact diagnosis ಅಂತ ಹಾಕಬೇಕಾಗುತ್ತೆ.
okay. ಹ್ಮ್ ಹ್ಮ್ ಹ್ಮ್
ಸರಿ, ಈ ಥರದಲ್ಲಿ ಈಗ ಅಣ್ಣ ಬಂದಿದ್ದಾರೆ, ನಾವು ಸರ್ಜರಿ ಮಾಡ್ತೀವಿ, ಇಂಪ್ಲಾಂಟ್ಸ್ ಹಾಕ್ತೀವಿ, ನಾರ್ಮಲಾಗಿ ಹೋಗ್ತಾರೆ.
ಹ್ಮ್ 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 ಹ್ಮ್
ಬಟ್ ನಾವು ಪೋಸ್ಟ್ ಆಪ್ ಕೇರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸರ್ಜರಿ ಆದಮೇಲೆ ಪೇಷಂಟ್ ಸಕ್ಸಸ್ಫುಲ್ ಅಂತ ನೋಡ್ತೀವಿ. ಸೊ ಇವೆಲ್ಲನೂ ಚೆನ್ನಾಗಿದ್ದಾಗ ಮಾತ್ರ ನಮಗೆ ಸರ್ಜರಿ ಬೇಗ ಸಕ್ಸಸ್ ಆಗುತ್ತೆ. ಪೇಷಂಟ್ ಪೋಸ್ಟ್ ಆಪ್ರೇಟಿವ್ಲಿ ಓಡಾಡಿಕೊಂಡು ಎಲ್ಲ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ.
ಹ್ಮ್
ಸೊ ಅದಕ್ಕಿಂತ ಫರ್ದರ್ ಎವ್ಯಾಲ್ಯೂಯೇಷನ್ ಮಾಡೋಣ.
ಹ್ಮ್
ಸೊ ಮಾಡೋದು ಮಾಡ್ತಾಯಿದ್ವಿ. ಸೊ ಒಳ್ಳೆ ರೀತಿಯಲ್ಲೇ ಮಾಡಬೇಡ, ಹರಿ ಬರಿ ಮಾಡೋದಕ್ಕಿಂತ ಮುಂಚೆ ಅವತ್ತು ಸರ್ಜರಿ ಅರೌಂಡು ಫೋರ್ ತರ್ಟಿಯಿಂದ ಫೈವ್ ಓ ಕ್ಲಾಕಿಗೆ ಸರ್ಜರಿ ಫಿಕ್ಸ್ ಆಗಿ ಮಾಡಬೇಕಿತ್ತು, ಆಲ್ರೆಡಿ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಇದು ರಿಪೋರ್ಟಿಗೆ ಒಂದು ವೆಯ್ಟಿಂಗ್ ಅಂತೇಳಿ ನೆಕ್ಸ್ಟ್ ಲೆವೆಲ್ಲು ಟೆಸ್ಟ್ ಮಾಡಬೇಕು.
ಹ್ಮ್ ಹ್ಮ್
ನೆಕ್ಸ್ಟ್ ಲೆವೆಲ್ ಟೆಸ್ಟ್ ಏನಂತ ಅಂದರೆ ಈ ಥರದಲ್ಲಿ M R I C C T abdomen pelvis ಅಂತೇಳಿ ಮಾಡಿಸ್ತೀವಿ.
ಬಟ್ ಇದನ್ನ ನಾವೀಗ ಕ್ಯಾನ್ಸರ್ ಅಂತ ಹೆಸರು ಕೊಡಬೇಕಾ ಅಥವಾ ಇನ್ನೂ ಡೌಟಲ್ಲಿ ಹೇಳಬೇಕಾ?
ಇದು ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿ ಹೇಳ್ತೇನೆ ಸರ್, ನೆಕ್ಸ್ಟ್ ಲೆವೆಲ್ ಕೊಡ್ತೇನೆ.
ಹಾಂ ಹಾಂ ಆಯಿತು, ಕರೆಕ್ಟು,
ಇಲ್ಲಿ ಕ್ವೈರಿ ಇದೆ ಅಲ್ಟ್ರಾಸೌಂಡಲ್ಲಿ. ಸೊ ಈ ಅಲ್ಟ್ರಾಸೌಂಡಲ್ಲಿ ಕ್ವೈರಿ ಇದ್ದಿದ್ದಕ್ಕೆ ನಾನೇನು ಮಾಡಿದೆ, ಸೊ ಸಿ ಗ್ಯಾಸ್ಟ್ರೋಎಂಟಾಲಜಿಸ್ಟ್ ಕಡೆ ಮಾತಾಡಿದ್ವಿ.
ಹೌದು. ಹಾಂ ಹ್ಞೂ ಹ್ಞೂ ಓಕೆ.
ನಮ್ಮಲ್ಲಿ ಗ್ಯಾಸ್ಟ್ರೋಎಂಟಾಲಜಿಸ್ಟ್ ಡಾಕ್ಟರ್ ರೋಹಿಸ್ ಅಂತ ಹೇಳಿ ಬರ್ತಾರೆ, ಅವ್ರ ಕಡೆ ಕಮ್ಯುನಿಕೇಟ್ ಮಾಡಿದಾಗ ಡಾಕ್ಟ್ರೆ C T abdomen and pelvic triphase liver test ಮಾಡಿಸಿ ಅಂತ ಹೇಳಿದ್ರು.
ಹಾಂ ಓಕೆ.
ಸೊ ಇದನ್ನು ಒಂದು ಕಡೆ ಮಾಡಿದ್ವಿ.
ಹ್ಞೂ
ಮತ್ತು ಇನ್ನು ಲಂಬರ್ದು ಎಮ್ ಆರ್ I ಬ್ರೈ ಇದು ಮಾಡ್ಕೊಂಬೇಡ, ಲಂಬರ್ ಸ್ಪೈನ್ ಅಂತೇಳಿ M R I lumbar spine ಕೂಡ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇದು ರಿಸಲ್ಟಲ್ಲಿ ನಮಗೆ ರಿವೀಲ್ ಮಾಡ್ತೀನಿ ನೋಡಿ ನಿಮಗೆ. ಸೊ ತಗೊಂಡಾಗ ಏನಾಗುತ್ತೆ ಅಂದರೆ, ಒಂದು chronic liver disease with portal hypertension, multiple collateral described. ಇಲ್ಲಿ ಇದನ್ನು ಡಿಸ್ಕ್ರೈಬ್ ಮಾಡಿಕೊಟ್ಟಿದ್ದಾರೆ ಇದರಲ್ಲಿ. ಇಲ್ಲಿ ಕಂಪ್ಲೀಟ್ ಕೊಟ್ಟಿದ್ದಾರೆ. Multiple axis action abdomen from the diaphragm technically, then liver relatively contracted left lobe of the liver, prominent caudate and lobe of the diffuse surface nodule, multiple well defined very lesions noted in the both lobes of the liver.
ಏನು, what does it mean?
So that means it is related to ಲಿವರ್ ಕ್ಯಾನ್ಸರ್ ಸ್ಟಾರ್ಟಿಂಗ್ದು.
ಓಕೆ.
ಸೊ ಇಷ್ಟೆಲ್ಲ ತೊಗೊಳ್ತಾ ಹೋದಾಗ so multiple portal hepatitis, gastro complete ಲಿವರಲ್ಲಿ
ಹ್ಞೂ so it is confirmed ಅದು liver cancer.
ninety nine percent ಇದೆ. ಇನ್ನು ಒನ್ ಪರ್ಸೆಂಟಿಗೆ ಒಂದು ಇದ್ರದನ್ನ ಬಯಾಪ್ಸಿ ಮಾಡಬೇಕು, ಅಲ್ಟ್ರಾಸೌಂಡೆಡ್ ಗೈಡೆಡ್ ಬಯಾಪ್ಸಿ ಮಾಡಬೇಕು.
ಓಕೆ. ಓ
ಆ ಬಯಾಪ್ಸಿ ರಿಪೋರ್ಟ್ ಬರಲಿಕ್ಕೆ ತ್ರೀ ಟು ಫೋರ್ ಡೇಸ್ ಆಗುತ್ತೆ.
ಓಕೆ.
ಸೊ ಇದು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
then ಇದಲ್ಲದೆ ಈ ರಿಪೋರ್ಟ್ಗಳಲ್ಲೇ ಮೆಟಾಸ್ಟಾಟಿಸ್ ಅಂತ ಹೇಳ್ತಾರೆ.
Okay.
This is the fourth stage of the ಕ್ಯಾನ್ಸರ್ದು. So ಆಸ್ಟಿಯೋಪ್ಯಾಟಿಕ್
ಓ, ಈಗ ಕ್ಯಾನ್ಸರು ಅದು ಫೋರ್ತ್ ಸ್ಟೇಜಿಗೆ ಬಂದ್ಬಿಟ್ಟಿದೆ ಅಂತ
ಬಂದಿದೆ ಅಂತೇಳಿ. ಇದು ಎಲ್ಲಿ ಅಂದರೆ ಏಯ್ತ್ ರಿಬ್ಗೆ ಬಂದಿದೆ ಲೆಸಿನ್ನು.
ಹ್ಞೂ
then ಅದಾದಮೇಲೆ ಈ ಮೂಳೆಗಳಿಗೂ ಕೂಡ ಸ್ಪ್ರೆಡ್ ಆಗಿದೆ. ಸೊ ಎಮ್ ಆರ್ ಐಲಿ ಕೂಡ ನಮಗೆ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಬೇಸಿಸ್ ಮೇಲೆ ನಾವು ಅವ್ರಿಗೆ ನೈಂಟಿ ನೈನ್ ಪರ್ಸೆಂಟ್ ಇದೆ ಅಂತೇಳಿ ಹೇಳ್ತಾ ಇದ್ದೀವಿ.
ಹ್ಞೂ
ಇನ್ನು ನೆಕ್ಸ್ಟ್ ಲೆವೆಲ್ ಇನ್ನು ಎರಡು ಟೆಸ್ಟ್ ಇದೆ, ಬಾಕಿ ಇದೆ.
ಓಕೆ, ಒಂದು ಬಯಾಪ್ಸಿ ಮಾಡಬೇಕು.
ಬಯಾಪ್ಸಿ ಅಂದರೆ ಈ ಒಂದು ಲಿವರ್ ಒಳಗಡೆ ಇರೋ ಲೆಸಿನ್ಸ್ ಆದರೂ ತೆಗಿಬೋದು, ಅಥವಾ ಏಯ್ತ್ ರಿಬ್ ಮೇಲೆ ಒಂದು ಕ್ಯಾನ್ಸರ್ ಲೆಸಿನ್ ಇದೆ, ಅಲ್ಲಾದರೂ ತೆಗೆದ್ಬಿಟ್ಟು ಈಸಿಯಾಗಿ ನಮ್ಗೆ ಯಾವುದಾಗುತ್ತೆ ಅದನ್ನು ನಾವು ರಿಪೋರ್ಟಿಗೆ ಕಳಿಸ್ತೀವಿ.
ಹ್ಞೂ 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 ಓಕೆ
ಬಯಾಪ್ಸಿ ರಿಪೋರ್ಟ್ ಬಂದಮೇಲೆ then pet scan ಕೂಡ ಮಾಡ್ಕೊತೀವಿ. ಈ ಎರಡು ನೋಡಿದಾಗ C C T abdomen pelvis ಮತ್ತು M R I lumbar spine ನೋಡಿದಾಗ ಸೊ ಒಂದು ಲಿವರಲ್ಲಿ ಇದ್ದು ಮತ್ತು ಬೋನ್ಸ್ಗೂ ಕೂಡ ಸ್ಪ್ರೆಡ್ ಆಗಿದೆ.
okay. ಹ್ಞೂ ಹ್ಞೂ
ಸೊ ಇನ್ನು ಬೇರೆ ಆರ್ಗನ್ಸ್ಗೆ ಲೈಕ್ ಲಿವರ್ಗಿರ್ಬೋದು, ಬ್ರೈನ್ಗಿರ್ಬೋದು, ಬೇರೆ ಅಂಗಾಂಗಗಳಿಗೆ ಏನಾದರೂ ಸ್ಪ್ರೆಡ್ ಆಗಿದೆಯಾ ಮತ್ತು ಯಾವ ಲೆವೆಲ್ನು ನಾವು ಟ್ರೀಟ್ಮೆಂಟ್ ಕೊಡಬೇಕು ಸೊ ಅಂತೇಳಿ ಈ ಇಷ್ಟು ಇದರಲ್ಲೂ ಕೂಡ ಉಮೇಶ್ ಅಣ್ಣವರು ಏಸಿಂಪ್ಟಮ್ಯಾಟಿಕ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಇದ್ರ ಲಕ್ಷಣಗಳೆಲ್ಲೂ ಕಾಣ್ತಾ ಇಲ್ಲ.
ಹಾಂ ಓಕೆ.
ಅದನ್ನು ನಾನು ನಿನ್ನೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀವಿ.
ಹ್ಞೂ
ಇದ್ರ ಲಕ್ಷಣಗಳು ನನಗೆ ಮೂರೇ ಹೇಳಿರೋದು ಅವ್ರದ್ದು. ಇದು ಲಾಸ್ಟ್ ಟೈಮ್ದು loss of appetite, loss of taste, digestion ಆಗಿತ್ತು, ಪೈನ್ ಅಬ್ಡಮನ್ ಬಂದಿತ್ತು ಡಾಕ್ಟ್ರೆ ಅಂತ ಹೇಳಿದ್ದು.
ಹ್ಞೂ
ಅವರು ಒಂದು ಬಯಾಪ್ಸಿ ಹೇಳಿದರು ಅಂತ ಹೇಳಿದ್ದು.
ಹ್ಞೂ
ಸೊ ಈಗಿರ್ಬೇಕಾದ್ರೆ ನಾನು ಅದಕ್ಕೆ ನೆಕ್ಸ್ಟ್ ಲೆವೆಲ್ಲು ಟೆಸ್ಟ್ಗಳನ್ನ ಮಾಡಬೇಕು. ಈಗ ನಿನ್ನೆ ಅಡ್ವೈಸ್ ಮಾಡಿ C C T sorry PET scan ಒಂದು ಹೇಳಿದೆ.
ಹ್ಞೂ ಹ್ಞೂ
then ಆದಮೇಲೆ ಅಲ್ಟ್ರಾಸೌಂಡೆಡ್ ಗೈಡೆಡ್ ಬಯಾಪ್ಸಿ ಮತ್ತು P T P T N C A nineteen four nine ಇದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇದು ನೋಡಿದಾಗ ಎಮ್ ಆರ್ ಐ ಮತ್ತು ಸಿ ಸಿ ಟಿ ಅಬ್ಡಮನ್ ನೋಡಿದಾಗ ninety nine percent cancer but confirm ಅಂತ.
ಇದು ಯಾವುದು ಉಮೇಶ್ ಅಣ್ಣಂಗೆ ಹೇಳಿಲ್ಲ, ಅವ್ರಿಗೆ ಗೊತ್ತಿಲ್ಲ ಇದು.
ಅಂದರೆ ಕ್ಯಾನ್ಸರ್ ಇದೆ ಅಂತ ಗೊತ್ತಿಲ್ಲ, ಲಿವರಲ್ಲಿ ಒಂದು ಗೆಡ್ಡೆ ಇದೆ, ಅದು ಬಯಾಪ್ಸಿ ಮಾಡಿಸ್ಬೇಕು ಅಂತ ಹೇಳಿದ್ದೇನೆ.
ಹಾಂ ಹ್ಞೂ ಹಾಂ ಓಕೆ.
ಯಾಕೆ ಹೇಳಿಲ್ಲ ಅಂದರೆ ಒಂದು ಹಿರಿಯ ಜೀವ ಮತ್ತು ಅವ್ರ ಜೊತೆ ಇರೋದು ಅವ್ರ ಮಗಳು ವಿಜಯಲಕ್ಷ್ಮಿ, ನೀವು ನೋಡಿದ್ರಿ.
ಕರೆಕ್ಟು. ಹ್ಞೂ ಕರೆಕ್ಟು.
ಸ್ವಲ್ಪ ಅವ್ರಿಗೆ ಏನಂತ ಹೇಳ್ತೀವಿ, ತಿಳುವಳಿಕೆ ಸ್ವಲ್ಪ ಕಮ್ಮಿ ಇದೆ. ಅಂದರೆ ಮೆಡಿಕಲ್ ಆಗ್ಬೋದು, ಇದಾಗ್ಬೋದು, ಆ ಥರ ಇದ್ದಾಗ ನಾನೇನೋ ಹೇಳಿದಾಗ ಏನೋ ಒಂದು ಆಗ್ಬೋದು.
ಹ್ಞೂ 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 ಕರೆಕ್ಟು.
ಮತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ಎರಡು ಲೆವೆಲಲ್ಲಿದೆ, ಅದು ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತೇಳಿ ಸೊ ವೇಟಿಂಗ್ ಇದೆ ಸರ್.
ಹಾಂ, ಬಟ್ ಇವಾಗ ಈ ಟ್ರೀಟ್ಮೆಂಟ್ಗೆಲ್ಲ ಹೇಗೆ ಸ್ಪಂದಿಸ್ತಿದ್ದಾರೆ ಉಮೇಶ್?
ನೋಡಿದಲ್ಲ, ನೀವೇ ನೋಡಿದ್ರಿ.
ಅಯ್ಯೋ.
ಸೊ is A ತುಂಬ ಟ್ರೀಟ್ಮೆಂಟಿಗೆ ಅಂತಂದರೆ ಈಗ ನಾವು ಅವ್ರಿಗೆ ಪೇಯ್ನ್ ಇತ್ತು, ಪೇಯ್ನ್ ಕಂಪ್ಲೀಟ್ ರಿಲೀಫ್ ಆಗಿದೆ. ಸೊ ಜಸ್ಟ್ ನಾವು ಬೆಡ್ ರಿಡನ್ ಇದೆ ಮತ್ತು ಟ್ರ್ಯಾಕ್ಷನ್ ಹಾಕಿದ್ದೀವಿ. ಬಟ್ ಇದಕ್ಕೆ ಅಂದರೆ ಕ್ಯಾನ್ಸರ್ ರಿಲೇಟೆಡ್ ನಾವಿನ್ನೂ ಯಾವುದೂ ಏನೂ ಸ್ಟಾರ್ಟ್ ಮಾಡಿಲ್ಲ.
ಬಟ್ ಪ್ರತಿನಿತ್ಯ ಅವ್ರು ಹೇಗೆ ಖುಷಿಯಾಗಿದ್ರು, ಆಸ್ಪತ್ರೆ ಬೆಡ್ ಮೇಲೂ ನಿಮ್ಮ ಹಾಸ್ಪಿಟಲ್ ಅಷ್ಟೇ ಖುಷಿಯಿಂದ ಇದ್ದಾರೆ ಅವರು.
ಸೊ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಅದೇ ಸರ್, ಅದಕ್ಕೆ ನಾನು ಅದನ್ನೇ ಈಗ ನಾವೇನಂದರೆ ಒಂದು ಪೇಷಂಟ್ಗೆ ಆಗಲಿ ಯಾರಿಗೇ ಆಗಲಿ ಒಂದು ಕಾಯಿಲೆ, ಅದು ಪರ್ಟಿಕ್ಯುಲರ್ಲಿ ಕ್ಯಾನ್ಸರ್ ಅಂತ ಒಂದು ಮಹಾಮಾರಿ ಇದೆ ಅಂತ ಕಿವಿ ಕೇಳಿದ್ರೆ ಸಾಕು, ಅಲ್ಲಿ ಕುಗ್ಗೋಗ್ಬಿಡ್ತಾರೆ.
ಹಾ ಹ್ಮ್
ಸೊ ಕುಗ್ಗೋಗ್ಬಿಡ್ತಾರೆ. ಮತ್ತು ಅದು ಕೂಡ ಮನುಷ್ಯನಿಗೆ ಒಂದು ಬೇರೆ ರೀತಿಯಲ್ಲಿ ನಮಗೆ ಲೈಕ್ ಎಂಥೂಸಿಯಾಸಮ್ ಆಗ್ಬೋದು, ಇಮ್ಯುನಿಟಿ ಪವರ್ ಆಗ್ಬೋದು, ಇದೆಲ್ಲ ಕಮ್ಮಿ ಆಗಲಿಕ್ಕೆ ಒಂದು ಕಾರಣ ಆಗುತ್ತೆ.
ಹ್ಮ್
ನಾವು ಎಲ್ಲೋ ಧೃತಿಗೆಟ್ಟಾಗ ನಾವು ಹೇಳ್ತಾರೆ ದಿ ಧೈರ್ಯ ಆತ್ಮಾದಿ ಧೈರ್ಯಂ ಅಂತ.
ಕರೆಕ್ಟ್
ನಮಗೆ ಅದಕ್ಕೆ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತೀವಿ. ಈ ಧೈರ್ಯ ಬರೋದು ದೇಹಕ್ಕಲ್ಲ, ಮನಸ್ಸಿಗೆ ಬರಬೇಕು. ಇದು ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಈಗಲೂ ನೀವು ನೋಡಿದರೆ.
ಹ್ಮ್ ಕರೆಕ್ಟ್
ಅದಕ್ಕೆ ಈ ಥರ ನಾನು ನಿಂತ್ಕೊಂಡು ನೋಡಿದಾಗ ನೀವು ಮಾತಾಡಿದಾಗ ಎಷ್ಟು ಖುಷಿಯಾಗಿದ್ದಾರೆ. ಈ ಜೀವಕ್ಕೆ ನಾನು ಹೆಂಗೆ ಹೇಳೋದು ಅನ್ನೋದು ನನಗೆ ಒಂದು, ಬಟ್ ಅಟ್ ಅ ಟೈಮ್ ಹೇಳಲಿಲ್ಲ ಅಂದರೆ ತೊಂದರೆ ಆಗುತ್ತೆ.
ಕರೆಕ್ಟ್
ಸೊ ನೆಕ್ಸ್ಟ್ ಲೆವೆಲ್ ಹೇಳಿದ್ದೀನಿ, ಈಗಲೂ ಅವ್ರಿಗೆ ನಿಮ್ಗೆ ಹೇಳಿ ಬಂದೆ, ಸರ್ ಇದೊಂದು ಬಯೋಪ್ಸಿ ಬರಬೇಕು ಅಂತ.
ಹೌದು
ಆಯಿತು ಮಾಡಿಸಿ ಡಾಕ್ಟ್ರೆ ಅಂತ ಹೇಳಿದ್ರು. ಸೊ ಈ ಲೆವೆಲಲ್ಲಿ ಬಂದಾಗ ಬಯೋಪ್ಸಿಲಿ ಸ್ವಲ್ಪ ಚೇಂಜಸ್ ಇದೆ ಅಣ್ಣ, ನೋಡೋಣ. ಈಗೆಲ್ಲ ತುಂಬ ಜನ ನಮ್ಮಲ್ಲೇ ಮೇಲ್ಗಡೆ ಒಂದು ಫೋಟೋ ಇದೆ ನೋಡಿ, ಶೈಲಶ್ರೀ ಅವರು.
ಹಾ ಓಕೆ ಹ್ಮ್ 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 ಹ್ಮ್
ಸೊ ಅವ್ರಿಗೆ ಇಲ್ಲೇ ಕ್ಯಾನ್ಸರ್ದು ಟ್ರೀಟ್ಮೆಂಟ್ ಆಯಿತು, ಅಲ್ಲೇ ಸರ್ಜರಿ ಮಾಡಿಸಿ ಪೋಸ್ಟ್ ಆಪ್ ನಮ್ಮಲ್ಲೇ ಕೇರ್ ತೊಗೊಂಡು ಒಂದು ಟೆನ್ ಟು ಟ್ವೆಲ್ ಡೇಸ್ ಇದ್ದು ನಾವು ಚೆನ್ನಾಗಿದ್ದಾರೆ. ಸೊ ಇದೇ ರೀತಿ ತುಂಬ ಪೇಷಂಟ್ಸು ಕ್ಯೂರ್ ಆಗಿರೋದು
ಸೊ ಉಮೇಶ್ ಅಣ್ಣಂಗೂ ಇದೆಲ್ಲ ಮಾಡಿ ಕ್ಯೂರ್ ಆಗಿ ನಾರ್ಮಲ್ ಆಗೋ ಚಾನ್ಸಸ್ ಇದೆ ಆರಾಮಾಗಿ.
ಚಾನ್ಸಸ್ ಚಾನ್ಸಸ್ಸು ಖಂಡಿತ ಇದೆ.
ಹ್ಮ್
ಬಟ್ ಏನಂತ ಅಂದರೆ ಅದೇ ರೀತಿ ಟ್ರೀಟ್ಮೆಂಟು ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಕೂಡ ಕೇರ್ ತೊಗೊಂಡು ಮಾಡೋದು ಬೇಕಾಗುತ್ತೆ.
ಓಕೆ ಓಕೆ ಹ್ಮ್ ಹ್ಮ್
ಈಗ ನಾನು ಉಮೇಶಣ್ಣ ನಮ್ಗೆ ಗೊತ್ತಿರೋರು ಮತ್ತು ಅವರ ಒಂದು ನೋಡಿ ಬೆಳೆದವರು ಬರ್ತಿದ್ದಂಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಕೇರ್ ತೊಗೊಂಡು ಎಲ್ಲ ಮಾಡ್ಕೊಂಡ್ವಿ.
ಹ್ಮ್
ಕೆಲವೊಂದು ಬೇರೆ ರೀತಿಯಲ್ಲಿ ಫೈನಾನ್ಷಿಯಲ್ಲು ನೋಡಬೇಕಾಗುತ್ತೆ. ನೆಕ್ಸ್ಟ್ ಲೆವೆಲ್ ಏನಾಗುತ್ತೆ ಅಂದರೆ ಫೈನಾನ್ಷಿಯಲ್ದು ಬರುತ್ತೆ. ಈಗ ನೆಕ್ಸ್ಟು ಟೆಸ್ಟಿಗೆ ಅಂತ ಅಂದರೆ ನಿನ್ನೆ ಬಂದು ಮಾತಾಡಿದರು ಶ್ರುತಿ ಅಮ್ಮ, ಗಿರಿಜಮ್ಮ ಅವರು ಮತ್ತು ಸುಂದರರಾಜ ಫೋನಲ್ಲಿ ಮಾತಾಡಿದರು ಸರ್, ಎಲ್ಲ ಮಾತಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ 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 ಓಕೆ
ಸೊ ನೆಕ್ಸ್ಟ್ ಲೆವೆಲ್ ಟೆಸ್ಟಿಗೆ ಅಂದಾಗ ಪೆಟ್ ಸ್ಕ್ಯಾನ್ ಕಾಮನ್ನಾಗೆ ಸೊ ನಮಗೆ ಗೊತ್ತಿದ್ದು ನಾವೆಲ್ಲ ಹೇಳಿ ಮಾಡ್ತೀವಿ ಅಂತಂದರೆ ಅದು ಇನ್ವೆಸ್ಟ್ಮೆಂಟ್ ಇರುತ್ತೆ. ಅದು ಮಿನಿಮಮ್ ಅಂದರೆ ಒಂದು ತರ್ಟೀನ್ ಫೋರ್ಟೀನ್ ತೌಸಂಡ್ ಇರುತ್ತೆ.
ಕರೆಕ್ಟ್ ಹ್ಮ್
ಅಲ್ಟ್ರಾಸೌಂಡ್ ಗೈಡೆಡ್ ಬಯಾಪ್ಸಿ ಮಾಡಿ ಅದೊಂದು ಟೆಸ್ಟೊಂದು ರಿಪೋರ್ಟ್ಗಳು ಮತ್ತು C A nineteen four nineteen ಮತ್ತು ಇದು A P T T P T T ಇವೆಲ್ಲನೂ ಟೋಟಲ್ ಮಾಡಿದಾಗ ಜನರಲಾಗಿ ಏನು ಜನರಲಾಗಿ ನಡೀತಾ ಇರೋದು ಹೇಳಿದಾಗ ಒಂದು around thirty five forty five thousand ಬರುತ್ತೆ.
ಹ್ಮ್ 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 ಹ್ಮ್
ನಾನು ಫೋನ್ ಮಾಡಿ ಏನೋ ಒಂದು ಕಮ್ಯುನಿಕೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಎಷ್ಟು ಮಾಡ್ತಾರೆ, ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮಾಡ್ಬೋದು. ಇದು ನೆಕ್ಸ್ಟ್ ಆದಮೇಲೆ ಇಂಜೆಕ್ಷನ್ಸ್ಗಳಿಗೂ ನಿಮಗೆ ಗೊತ್ತಿದೆ, ಏನಾದರೂ ಕನ್ಫರ್ಮ್ ಆಯಿತು ಅಂತ ಅಂದರೆ ಒಂದು ಇಂಜೆಕ್ಷನ್ ಫಿಫ್ಟಿ ತೌಸಂಡಿಂದ ಒನ್ ಲ್ಯಾಕ್ವರೆಗೂ ಇದೆ, ಟೂ ಲ್ಯಾಕ್ವರೆಗೂ ಇದೆ.
ಕರೆಕ್ಟ್ ಹ್ಮ್
ಸೊ ಅದನ್ನೆಲ್ಲ ನಾವು ಭರಿಸೋಷ್ಟು ಇದಿಲ್ಲ, ಅದಕ್ಕೆ ದೊಡ್ಡವರೆಲ್ಲ ಮಾತಾಡಿದ್ದಾರೆ.
ಓಕೆ
ನನ್ನ ಕಡೆ ಬಂದಾಗ ನಾನು ನನ್ನ ರೋಗಿಗೆ ಏನು ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ಹೇಗೆ ಬೇಗ ರಿಕವರಿಗೆ ಆಗಬೇಕು ಅದನ್ನು ನಾನು ಮಾಡ್ತಾ ಇದ್ದೀನಿ ಸರ್. ಇವಾಗಲೂ ತುಂಬ ಹ್ಯಾಪಿಯಾಗಿದ್ದಾರೆ. ಶುಗರ್ ಲೆವೆಲ್ ಕಂಟ್ರೋಲ್ ಇದೆ, ಬಿ ಪಿ ಕಂಟ್ರೋಲ್ ಇದೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಅಂದರೆ ನಿನ್ನೆ ರಾತ್ರಿ ನಾನು ಹನ್ನೊಂದು ಗಂಟೆಗೆ ರೌಂಡ್ಸ್ಗೆ ಹೋದಾಗಲೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ರು.
ಹಾಂ ಸೊ ಒಬ್ಬ ಪೇಷಂಟ್ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾರೆ ಅಂದರೆ is out of pain, ಆರಾಮಾಗಿದ್ದಾರೆ.
ನಾನು ನೋಡ್ಕೊಂಡು ಹೋದೆ. Pain, S S, ಅದು ನಮಗೆ ಸಂತೋಷ ಕೊಡುತ್ತೆ.
ಹಾಂ ಓಕೆ.
ಸೊ ಅವಕ್ಕೆ ಅವ್ರ ಮಗಳಿಗೆ ಹೇಳ್ಬಿಟ್ಟು ಡಿಸ್ಟರ್ಬ್ ಮಾಡೋದು ಬೇಡಮ್ಮ, ನೈಟು ಒಂದ್ಸಲ G R B S level check ಮಾಡ್ಕೊಳ್ಳಿ, ಯಾಕೆಂದರೆ ನಿನ್ನೆಲ್ಲ ಬಂದು ಮಾತಾಡಿದ್ರು, ಎಲ್ಲರೂ ಇದ್ದರು, ಈ ಖುಷಿಯಲ್ಲೂ ಕೆಲವೊಂದು ಚೇಂಜಸ್ ಇರುತ್ತೆ.
ಹ್ಞೂ
ಅದು ಮಾ ರೌಂಡ್
ಬಟ್ ಈ ಲವ್ಸ್ ಎಲ್ಲರೂ ಬಂದರೆ ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅಂತ ಫೀಲ್ ಮಾಡ್ತಾರೆ ಅವ್ರು ಯಾವಾಗಲೂ.
ಎಸ್ ಅದು ಅದು ಇರ್ಬೇಕು ಸರ್, ಅದು ಇರಬೇಕು ಪೇಷಂಟ್ಗೆ.
ಹಾಂ ಹಾಂ ಹೌದು.
ಮತ್ತು ಅಕ್ಸೆಪ್ಟೆನ್ಸಿ ಅಂತ ಹೇಳ್ತೇವೆ. ಈಗ ನಮ್ಮ ಹಾಸ್ಪಿಟ್ಲು ಚಿಕ್ಕದಿರ್ಬೋದು, ಬಟ್ ಹೃದಯವಾಗಿ ಅವರು ಅಪ್ಕೊಂಡು ಬಿಟ್ಟಿದ್ದಾರೆ.
ಹಾಂ ಕರೆಕ್ಟ್.
ಅಪ್ಕೊಂಡಿರಾಗ ಏನಾಗುತ್ತೆ ಅಂತ ಅಂದರೆ ಅವ್ರಿಗೆ ಸೊ ಆ ವಾತಾವರಣನ ಸಂತೋಷ ಕೊಡುತ್ತೆ. ಈಗ ನಮ್ಮದು ಚಿಕ್ಕದು ಅಂತ ಇರಿಟೇಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಅದು ಬೇರೆ. ಮತ್ತು ನಮ್ಮ ಉದ್ದೇಶ ಏನು, ನಾವು ಪೇಷಂಟಾಗಿ ಬಂದು ನಾನು ಕ್ಯೂರಾಗಿ ಹೋಗಬೇಕು. ಸೊ ಅದನ್ನು ಅವ್ರು ತುಂಬ ಖುಷಿ ಆಗುತ್ತೆ. ನಾನು ಅದಕ್ಕೆ ಇಂಥವ್ರಿಗೆ ನನ್ನ ಸೇವೆ ಮಾಡೋಕ್ಕೆ ಸದಾ ಸಿದ್ಧ ಸರ್.
ಇಲ್ಲ, ನನಗೆ ನಿಮ್ಮ ಹಾಸ್ಪಿಟಲ್ ಒಳಗೆ ಬಂದಮೇಲೆ ಹೆಸರಿಗೆ ತಕ್ಕಂಗೆ
ಅಲ್ಲೂ ಒಂದು ಫೋಟೋ ಇದೆ ನೋಡಿ, ಅದು ಉಮೇಶ್ ಅಣ್ಣವ್ರ ಜೊತೆ ಲಾಸ್ಟ್ ಟೈಮ್ ಬಂದಾಗ.
ಎಲ್ಲ ಹೆಸರಿಗೆ ತಕ್ಕಂಗೆ ಶಾಂತವಾಗಿದೆ ಆಸ್ಪತ್ರೆ ಹಂಗೆ ನೋಡಕ್ ಹೋದ್ರೆ.
ಎಸ್ ಹ್ಞೂ ಸರ್, ಅದಕ್ಕೆ sir.
And thank you ಡಾಕ್ಟ್ರೆ. ನಾವು ನಾವೆಲ್ಲ ಇಷ್ಟೇ, ಉಮೇಶ್ ಅಣ್ಣ ಮತ್ತೆ ಚೆನ್ನಾಗಿ ರಿಕವರಿ ಆಗಿ ಮತ್ತೆ ಲವಲವಿಕೆಯಿಂದ ಓಡಾಡಲಿ ಅನ್ನೋದಷ್ಟೇ ನಮ್ಮೆಲ್ಲರ ಪ್ರಾರ್ಥನೆ ಆಗಿರುತ್ತೆ.
Yes sir,
ಇದು ಅಥೆಂಟಿಕೇಟ್ ಮಾಹಿತಿಯನ್ನ ಆನ್ NewsO NewsU doctor Shivraj ಅವರಿಂದ ಕೊಡಿಸುವಂತಹ ಪ್ರಯತ್ನ ನಮ್ಮದಾಗಿತ್ತು.
Shivaraj Gowda sir.
Doctor Shivaraj Gowda, Shanta multi speciality ಹಾಸ್ಪಿಟಲ್ನ chairman, M D ಮತ್ತು physician. Thank you NewsO News ನೋಡಿದ್ದಕ್ಕೆ. ನಮಸ್ಕಾರ.